ಇವತ್ತು ಮನೆಯಲ್ಲೇ ಹೆಲ್ದಿಯಾಗಿ ಫಲೂದ ಹೇಗೆ ಮಾಡೋದು ಅಂತ ನೋಡೋಣ. ಹಲೋ ನಮಸ್ತೆ, ನಾನು ತಂಗಿ ಪ್ರೇಮ. Welcome back to Akka Thangi Kai Aduge. ನಾನಿಲ್ಲಿ ಒಂದು ಸಣ್ಣ ಕಪ್ಪಷ್ಟು ಶಾವಿಗೆನ ತೊಗೊಂಡಿದ್ದೀನಿ. ಮನೇಲಿ ನಾರ್ಮಲಾಗಿ ಯೂಸ್ ಮಾಡುವಂಥ ಶಾವಿಗೆ ಇದು. ಇದನ್ನು ಒಂದು ಸ್ವಲ್ಪ ಬೆಚ್ಚಗಾಗಿರುವಂಥ ನೀರಲ್ಲಿ ಹಾಕಿ ಒಂದೆರಡು ಕುದಿ ಬರೋವರೆಗೂ ಕುದಿಸ್ಕೊಂಡು ಬಸಿತಾ ಇದ್ದೀನಿ. ಈ ಫಲೂದ ಮಾಡೋದಕ್ಕೆ ಆ್ಯಕ್ಚುಲಾಗಿ ಬೇರೆ ಥರ ಶಾವಿಗೆ ಸಿಗುತ್ತೆ. ಅದನ್ನು ನಿಮಗೆ ತೊಗೊಳೋದಕ್ಕಾದರೆ ತೊಗೊಳ್ಳಿ, ಇಲ್ಲಾಂದರೆ ಮನೇಲಿರುವಂಥ ನಾರ್ಮಲ್ ಶಾವಿಗೆಯಿಂದ ಕೂಡ ಈ ಫಲೂದಾನ ಮಾಡ್ಬೋದು. ರುಚಿ ತುಂಬಾ ಚೆನ್ನಾಗಿ ಬರುತ್ತೆ. ಶಾವಿಗೆನ ಬಸ್ದು ನಾನು ಸೈಡಿಗೆ ಇಟ್ಟಿದ್ದೀನಿ. ಈಗ ಮೂರು ಮ್ಯಾಂಗೋನಲ್ಲಿ ನಾನು ಫಲೂದ ಮಾಡ್ತಾ ಇರೋದು. ಅದರಲ್ಲಿ ಒಂದು ಮ್ಯಾಂಗೋನ ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಸಪ್ರೇಟಾಗಿ ತೆಗೆದಿಟ್ಟಿದ್ದೀನಿ. ಹಾಗೆ ಇನ್ನೆರಡು ಮಾವಿನ ಹಣ್ಣನ್ನು ಪಲ್ಪೆಲ್ಲ ನೀಟಾಗಿ ತೊಗೊಂಡು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಳ್ತೀನಿ. ಫಸ್ಟ್ ಪ್ರೋಸೆಸ್ಸು ಈ ಮ್ಯಾಂಗೋನ ನೀಟಾಗಿ ಮಿಕ್ಸಿ ಮಾಡ್ಕೋಬೇಕು. ಅದಾದಮೇಲೆ ಇದೇ ಮಿಕ್ಸಿ ಜಾರಿಗೆನೆ ಒಂದು ಸ್ವಲ್ಪ ಹಾಲು ಹಾಗೆ ಒಂದು ಎರಡು ಮೂರು ಚಮಚದಷ್ಟು ಕಲ್ಸಕ್ಕರೆ, ನಿಮಗೆ ಸ್ವೀಟ್ ಎಷ್ಟು ಬೇಕೋ ಅಷ್ಟು ಅನುಗುಣವಾಗಿ ಹಾಕ್ಕೊಳ್ಳಿ. ಹಾಕ್ಕೊಂಡು ಇದನ್ನು ಮತ್ತೆ ಗ್ರೈಂಡ್ ಮಾಡ್ಕೋಬೇಕು.
ನೆಕ್ಸ್ಟ್ ಈ ರೀತಿ ಗ್ಲಾಸಲ್ಲಿ ನಾನು ರೋಸ್ ಸಿರಪ್ನ ಒಂದು ಅರ್ಧ ಅರ್ಧ ಚಮಚದಷ್ಟು ಹಾಕಿದ್ದೀನಿ. ಇದು ರೋಸ್ ಪೆಟಲ್ಸನ್ನು ಚೆನ್ನಾಗಿ ನೀರಲ್ಲಿ ಕುದಿಸಿ ಸ್ವಲ್ಪ ಬೆಲ್ಲ ಹಾಕಿ ತೆಗೆದಿಟ್ಟಿರೋವಂಥದ್ದು. ಹಾಗೆ ಇದ್ರ ಮೇಲ್ಗಡೆ ಸ್ವಲ್ಪ ಚಿಯಾ ಸೀಡ್ಸು ಅಥವಾ ಸಬ್ಜಾ ಸೀಡ್ಸನ್ನು ನೆನೆಸಿ ಆಮೇಲೆ ಹಾಕೋಬೇಕು ಒಂದೊಂದು ಚಮಚದಷ್ಟು. ಇನ್ನು ಒಂದು ಚಮಚದಷ್ಟು ಬಸ್ದಿರುವಂಥ ಶಾವಿಗೆನ ಹಾಕಿ ಈ ಮ್ಯಾಂಗೋನ ನಾವು ರುಬ್ಕೊಂಡಿದ್ವಲ್ವ ಅದನ್ನು ಕೂಡ ಸ್ವಲ್ಪ ಹಾಕ್ಕೊಂಡು ಮೇಲ್ಗಡೆ ಒಂದೊಂದು ಸ್ಕೂಪಷ್ಟು ಐಸ್ ಕ್ರೀಮ್ ಹಾಕಬೇಕು. ಐಸ್ ಕ್ರೀಮ್ ಹಾಕಿದ್ರೇ ಫಲೂದ ಟೇಸ್ಟ್ ತುಂಬ ಚೆನ್ನಾಗಿ ಅನ್ಸೋದು. ಹಾಗೆ ಅದ್ರ ಮೇಲೆ ಸ್ವಲ್ಪ ಡ್ರೈ ಫ್ರೂಟ್ಸು ಮತ್ತು ಶಾವಿಗೆ, ಇನ್ನು ಕಟ್ ಮಾಡಿ ಮ್ಯಾಂಗೋನ ಎತ್ತಿಟ್ಟಿದ್ವಿ ಅಲ್ಲ ಒಂದು ಬೌಲಲ್ಲಿ, ಅದರಲ್ಲಿ ಸ್ವಲ್ಪ ಸ್ವಲ್ಪನೇ ಇದಕ್ಕೆ ಹಾಕ್ಕೊಂಡು ಮೇಲ್ಗಡೆ ಮತ್ತೆ ಒಂದು ಸ್ಕೂಪಷ್ಟು ಐಸ್ ಕ್ರೀಮ್ ಹಾಕ್ಕೊಳ್ಳಿ. ಇದ್ರ ಮೇಲ್ಗಡೆ ನಿಮ್ಗೆ ಯಾವ ಥರ ಬೇಕೋ ಆ ಥರ ಡೆಕೋರೇಟ್ ಮಾಡ್ಕೋಬೋದು. ನಾನಿಲ್ಲಿ ಸ್ವಲ್ಪ ಡ್ರೈ ಫ್ರೂಟ್ಸು ಹಾಗೆ ರೋಸ್ ಸಿರಪ್ಪು, ಮೇಲ್ಗಡೆ ಕಟ್ ಮಾಡಿರುವಂಥ ಮ್ಯಾಂಗೋನ ಹಾಕಿ ಒಂದು ಅರ್ಧ ಚಮಚದಷ್ಟು ಚಿಯಾ ಸೀಡ್ಸು ಮತ್ತು ಡ್ರೈ ಫ್ರೂಟ್ಸ್ಗಳನ್ನು ಹಾಕ್ಕೊಂಡಿದ್ದೀನಿ. ಸೊ ನಾನು ಮೊದಲೇ ಹೇಳ್ದಾಗೆ ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಇದನ್ನು ಅರೇಂಜ್ ಮಾಡ್ಕೋಬೋದು. ಹೋಟೆಲ್ಗಿಂತನೂ ರುಚಿಯಾಗಿ ಮನೇಲೇ ಫಲೂದ ಹೆಲ್ದಿಯಾಗಿ ರೆಡಿ ಆಗಿಬಿಡುತ್ತೆ. ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಈ ರೀತಿ ಕ್ವಿಕ್ ಆ್ಯಂಡ್ ಹೆಲ್ದಿ ರೆಸಿಪೀಸ್ಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, bye.